ಅಷ್ಟೊತ್ತು ಮಾತಾಡಿದ್ರಿ ನೀವು.
No,
so ಯಾ
ಬೇಗ ಬೇಗ ಕ್ವಿಕ್ ಆಗಿ ಕ್ವಿಕ್ ಆಗಿ ಪಾಯಿಂಟ್ಸ್ ಮುಗಿಸಿ ಮ್ಯಾಮ್. ಇದು ಟೈಮ್ ಟೈಮ್ ಇರಲ್ಲ, ಅದಕ್ಕೇನೆ ಬೇಗ ಮುಗಿಸ್ಬಿಡಿ.
ಯಾ ಸೊ ಸಿಂಗಪೂರಲ್ಲಿ ಐವತ್ತೇಳು ಲಕ್ಷ ಜನ ಇದ್ದಾರೆ, ಆದರೆ ಬರೀ ಆರು ಲಕ್ಷ ಕಾರಿದೆ.
ಹಾಂ ಹಾಂ ಓಕೆ
ಅದರಿಂದ ಎಪ್ಪತ್ತೈದು ಪರ್ಸೆಂಟ್ ಜನ ಅಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಹೋಗ್ತಾ ಇದ್ದಾರೆ. That is the way to decongest.
ಹ್ಞೂ ಹ್ಞೂ
ಆಮೇಲೆ ಟೋಕಿಯೋನಲ್ಲಿ ಮೂವತ್ತ್ಮೂರು ಪಾಯಿಂಟ್ ಸಿಕ್ಸ್ ಕ್ರೋರ್ ಜನ ಇದ್ದಾರೆ, ಅಂದರೆ ನಮಗಿಂತ ಮೂರು ಪಟ್ಟು ಜನ ಇದ್ದಾರೆ.
ಹಾಂ
ಆದರೆ ಅಲ್ಲಿ ಮೂವತ್ತು ಲಕ್ಷ ಕಾರ್ ಮಾತ್ರ ಇದೆ.
ಹ್ಞೂ
ಸೊ ಹೇಗೆ ಅವ್ರು ಅದನ್ನು ಅಚೀವ್ ಮಾಡಿದ್ರು? ಬೈ ಇನ್ಸೆಂಟಿವೈಸಿಂಗ್ ಪಬ್ಲಿಕ್ ಟ್ರಾನ್ಸ್ಪೋರ್ಟ್. ಈ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಮಾಡಿ ನೂರು ಕಾರ್ ಹೋಗೋ ಕಡೆ ಎರಡು ಬಸ್ನಲ್ಲಿ ಆ ಐವತ್ತು ಜನ ಐವತ್ತು ಜನ ಕೂತ್ಕೋಬೋದು, ನೂರು ಜನ ಎರಡು ಬಸ್ಸಲ್ಲಿ ಕೂತ್ಕೋಬೋದು, ಕಂಜೆಷನ್ನೇ ಇರಲ್ಲ ಆವಾಗ.
ಓಕೆ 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 ಹಾಂ ಹಾಂ ಫೈನ್ ಮ್ಯಾಮ್, ಫೈನ್.
ಓಕೆ, ಅದಕ್ಕೆ ಬದಲು ನೀವು ಇನ್ಸೆಂಟಿವೈಸಿಂಗ್ ಇದು ಇನ್ಸೆಂಟಿವೈಸಿಂಗ್ ಪ್ರೈವೇಟ್ ವೆಹಿಕಲ್ಲು ಎಲ್ಲ ಕಾನೂನಿಗೂ ವಿರುದ್ಧ.
ಹಾಂ
ಯಾಕೆಂದರೆ ನ್ಯಾಷನಲ್ ಅರ್ಬನ್ ಟ್ರಾನ್ಸ್ಪೋರ್ಟ್ ಪಾಲಿಸಿ ಇದೆ, ಅದು ಹೇಳುತ್ತೆ you must incentivise public transport.
ಹ್ಞೂ ಹ್ಞೂ
ಅದಕ್ಕೆ ವಿರುದ್ಧವಾಗಿ you are incentivising private vehicle.
ಹ್ಞೂ
ಇದು ಯಾವ ಮತ್ತು ಯಾವ ಅಪ್ರೂವಲ್ ಕೂಡ ಆಗಿಲ್ಲ ಇದಕ್ಕೆ.
ಹ್ಞೂ
ಸಂದೀಪ್ ಅವ್ರು ಆಗಲೇ ಹೇಳಿದ್ರು, ಮೆಟ್ರೋಪಾಲಿಟನ್ ಪ್ಲ್ಯಾನಿಂಗ್ ಕಮಿಟಿ ಎಲ್ಲ
ಕೇಳಲ್ಲ ಅವ್ರನ್ನ.
ಹ್ಞೂ
ಸ್ಕೀಮ್ಗಳನ್ನ ಅಪ್ರೂವ್ ಮಾಡಬೇಕು, ಅದಿಲ್ಲವೇ ಇಲ್ಲ.
ಹ್ಞೂ
ಮತ್ತು B M L T A ಅಂತ ಇದೆ, Bangalore Metropolitan Land Transport Authority. ಅವ್ರದ್ದು ಅಪ್ರೂವಲ್ ತೊಗೊಳ್ದೇ ಹೋದರೆ ಏನೇ ಸ್ಕೀಮ್ ಮಾಡಿದ್ರು ಅವ್ರಿಗೆ ಪೆನಾಲ್ಟಿ ಹಾಕ್ಬೋದು ಅಂತ ಆ್ಯಕ್ಟಲ್ಲಿದೆ.
ಓಕೆ
ಬಿ ಎಮ್ ಎಲ್ ಟಿ ಎನ ಕಾನ್ಸ್ಟಿಟ್ಯೂಟೇ ಮಾಡಿಲ್ಲ.
ಎಸ್ ಒಟ್ನಲ್ಲಿ ನಿಯಮಗಳನ್ನ ಮೀರಿ ನಿಯಮಗಳನ್ನ ಮೀರಿ ಸುರಂಗ ರಸ್ತೆಯನ್ನ ನಿರ್ಮಾಣ ಮಾಡೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ, ಅದು ಸರಿಯಲ್ಲ ಅನ್ನೋ ನೇರ ಪ್ರಶ್ನೆಯನ್ನ ಮಾಡ್ತಿದ್ದಾರೆ.
ಕಾಂಪ್ರಿಹೆನ್ಸಿವ್ ಮೊಬಿಲಿಟಿ ಪ್ಲ್ಯಾನ್ನಲ್ಲಿ ಸಾರಿ
ಸರ್, ಏನೋ ಹೇಳ್ತಾ ಇದ್ರಿ ವಿಜಯ್ ಸರ್?
ಮ್ಯಾಮ್, ಇವಾಗ ಸಬರ್ಬನ್ ರೈಲ್ಗೆ ಮ್ಯಾಮ್ ಹೇಳ್ದಂಗೆ ಪಬ್ಲಿಕ್ ಕನ್ಸಲ್ಟೇಷನ್ ಆಗಿದೆ ಮ್ಯಾಮ್.
ಹಾಂ
ಅಲ್ಲಿ ನಲ್ವತ್ತು ಸಾವಿರ ಮರ ಕಡಿಯೋಕ್ಕೆ ಜನ ಒಪ್ಕೊಂಡಿದ್ದಾರೆ.
ಹಾಂ ಹಾಂ
ಅದನ್ನ ಒಪ್ಕೊಂಡು within half an hour ಮೀಟಿಂಗಲ್ಲಿ ಅದನ್ನ ಏನಂದ್ರೆ ಓನರ್ಶಿಪ್ನ ಕೆ ರೈಡೇ ತಗೊಬೇಕು ಅಂತ ಹೇಳಿ ಅದ್ರದ್ದು ಹತ್ತು ಪಟ್ಟು ಪ್ಲಾಂಟಿಂಗ್ ಮಾಡಬೇಕು ಅಂತ ಇಪ್ಪತ್ತೇಳು ಸಾವಿರ ಗಿಡನ ನೆಟ್ಟು ಇದ್ದಾರೆ.
ಹಾಂ ಹ್ಞೂ Okay
So what I'm trying to say is it actually right project ಇದ್ದಾಗ ಅದಕ್ಕೆ ಒಪ್ಕೊಂಡಿದ್ದಾರೆ ಜನ. ಯಾರೋ ಇದು ಬೆಂಗಳೂರು ಸೆನ್ಸಿಬಲ್ ಆಗಿದೆ ಅನ್ನೋದಕ್ಕೆ ಮಾಡಿಲ್ಲ ಮಾಡಿಲ್ಲ ಮ್ಯಾಮ್, ಆಲ್ರೆಡಿ ಕೊಟ್ಟು ಬಿಟ್ಟಿದೆ ಪರ್ಮಿಷನ್ಸ್ ಕಟ್ಬಿಟ್ಟಿದೆ.
ಹಾಂ ಹಾಂ ಅದಕ್ಕೆ ವಿರೋಧ ಮಾಡಲ್ಲ ಅಂತ. ಓಕೆ ಹಾಂ ಕರೆಕ್ಟ್ ಓಕೆ
ವಾಡಿ ವೈ ಏನಕ್ಕೆ ಹೇಳ್ತಾ ಇದ್ದೀನಿ, ಟನಲ್ ರೋಡ್ ಬಂದಾಗ್ಲೂ ಡಿಸ್ಕಷನ್ ಆಗಲಿ ಅಂತ ಕೇಳ್ತಾ ಇದೆ.
ಹಾಂ ಎಸ್ ಹಾಂ
ಆಮೇಲೆ ಡಿ ಸಿ ಎಂ ಅವರೇ ಹೇಳಿದ್ದಾರೆ ಕ್ಲಾರಿಫಿಕೇಶನ್ ಕೊಡ್ತೀವಿ ಅನ್ನೋದ್ಮೇಲೆ nobody is again I'm telling you what we are telling is ಇವಾಗ ಮ್ಯಾಮ್ ಹೇಳಿದಾಗ ತುಂಬ ಕ್ವಶನ್ಸ್ ಇದೆ.
ಹಾಂ ಹಾಂ ಅದ್ರ ಬಗ್ಗೆ ಒಂದು
ಆ ಕ್ವಶನ್ಸ್ ಎಲ್ಲ ತಂದಿ
ಎರಡು
ಸ್ಪಷ್ಟೀಕರಣ, ಒಂದು ಕ್ಲಾರಿಟಿ ಸಿಗ್ಲಿ ಅಂತ.
ಹಾ
Yes sir, yes sir,
ಎರಡು ಪಾಯಿಂಟ್ ಇದೆ.
B U L T ಅಂತ ಏನಿದೆ,
one second ma'am, ಕೇಳ್ಬಿಡ್ತೀನಿ.
ಎರಡು
ಮಧುಸೂದನ್ sir ಹೇಳಿ ಸರ್ ನಿಮ್ಮ.
Directorate of Urban Land Transport, ಅವರೇನೆ ಇದು ವಿರುದ್ಧ, ಇದು
ನನ್ನ ನನ್ನ
ಓಕೆ ಫೈನ್ ಮ್ಯಾಮ್, ಅದ್ರ ಬಗ್ಗೆ D C M D K Shivakumar ಅವರು ಒಂದು ಕ್ಲಾರಿಟಿ ಕೊಡ್ತಾರೆ ಅಂತ ಭಾವಿಸೋಣ.
ಎಲ್ಲ ಕಾನೂನು ವಿರುದ್ಧ ಅಂತ ಅವರೇ ಹೇಳಿದ್ದಾರೆ. It is not a viable project ಅಂತ ಹೇಳಿದ್ದಾರೆ.
ಎರಡು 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 ಪಾಯಿಂಟ್ ಇದೆ ನಂದು ಮುಖ್ಯವಾಗಿ.
ನೇರವಾಗಿ ಮಧುಸೂದನ್ ಸರ್ ಹೇಳಿ. ಹಾ
ಒಂದು, ಹೊರದೇಶಗಳನ್ನ ನೋಡಿ ನಾವು ಏನಾದ್ರು ಕಲಿಬೇಕು ಅನ್ನೋದೊಂದು ಪಾಯಿಂಟ್ ಇದೆ.
ಓಕೆ ಹ್ಮ್
ಸೊ ಅದರಲ್ಲಿ ಲೆಕ್ಕ ತಗೊಂಡ್ರೆ ಲಂಡನ್ನಲ್ಲಿ ಒಂದು ನೂರು ಕಿಲೋಮೀಟ್ರು ಅಂಡರ್ಗ್ರೌಂಡ್ ಟ್ರಾ ಟ್ರೈನ್ ಇದ್ದರೆ ಒಂದೋ ಎರಡೋ ಕಿಲೋಮೀಟ್ರು ರೋಡ್ ಟನಲ್ ಇದೆ.
ಹಾ
ಸೊ ಆದರೆ ಇವ್ರು ಹೇಳಿದಾಗೆ ಅದು it will cater to bigger set of people.
ಹ್ಮ್ ಹ್ಮ್
ಅದು ಅದೊಂದು ಪಾಯಿಂಟ್ ತೊಗೋಬೇಕು. ನ್ಯೂಯಾರ್ಕಲ್ಲಿ ಸೆಂಟ್ರಲ್ ಸೆಂಟ್ರಲ್ ಪಾರ್ಕ್ ಅಂತ ದೊಡ್ಡ ಏರಿಯಾ ಇದೆ.
ಹ್ಮ್
ಆ ಏರಿಯಾದಲ್ಲಿ ಎಲ್ಲೂ ಕೆಳಗಡೆ ರೋಡ್ ಟನಲ್ ಇಲ್ಲ.
ಹ್ಮ್
Road tunnel it is not right under a good ಇದು ಅಂತ ನನ್ನ ಒಂದು ಅನಿಸಿಕೆ. ಎಲ್ಲರೂ ಯೋಚನೆ ಮಾಡಬೇಕು.
ಓಕೆ ಹಾ
ಸಿಂಗಾಪುರು, ಲಂಡನ್ನು ಅಂತೆಲ್ಲ ಸುಮ್ಮನೆ ಹೇಳೋದಕ್ಕಾಗಲ್ಲ.
ಹಾ ಹಾ
ಏನು ಮಾಡಿದ್ದಾರೆ ಅಲ್ಲಿ ಅಂತ ಹೋಗಿ ಯೋಚನೆ ಮಾಡಬೇಕು. ಮೂರು ಕೊನೆಯ ನನ್ನ ಮುಖ್ಯವಾದ ಪಾಯಿಂಟ್ ಏನಂದರೆ, ಈ ಟನಲ್ ಕನೆಕ್ಷನ್ನು ಡಿಕಂಜೆಷನ್ಗೆ ನಾನೇನು I am not going to financial viability, madam ಹೇಳಿದ್ರು ಎಲ್ಲ ಕರೆಕ್ಟ್ ಆಗಿದೆ ಅಂತ.
ಹಾ ಮತ್ತೆ ಕಂಜೆಸ್ಟೆಡ್ ಆಗುತ್ತೆ ಅಂತ.
ಕಂಜೆಷನ್ ಆಗಿದೆಯಾ?
ಓಕೆ ಹಾ
ಕಂಜೆಷನ್ ಉಳಿಯುತ್ತಾ? ಇಲ್ಲ. ಯಾಕೆ ಅಂದರೆ ಇವಾಗ ಲಂಡನಲ್ಲಿ ಹೊಸದಾಗಿ ಒಂದು ಸಿಲ್ವರ್ ಲೈನ್ ಅಂತ ಟನಲ್ ಓಪನ್ ಮಾಡಿದ್ರು ಟ್ವೆಂಟಿ ಟ್ವೆಂಟಿ ಫೈವಲ್ಲಿ.
ಹಾ ಹಾ
ಅಲ್ಲಿ it is connecting two highways.
Okay
ಇಲ್ಲಿ it is connecting urban roads. It is not going to help anything, absolutely anything.
ಹಾ
ಬರೀ ಹೋಗಿ ಹೋಗಿ ನಾವು ಇದು ನಮ್ಮ ಸಿದ್ದಯ್ಯ
ಎಸ್
ಲಾಲ್
ರೋಡಲ್ಲಿ ಒಂದು ಒಂದು
ಹಾ
ಅಲ್ಲಿ ತುಂಬಾ ಚಿಕ್ಕ
ಎರಡು ಒಂದೆರಡು ಲೇನ್ಗೆ ನಾವು ಐದು ಲೇನ್ ಕರ್ಕೊಂಡು ಬಂದು ಬಿಡ್ತಾ ಇದೀವಿ.
ಹಾ
ಅದು it is not going to help
it's a wrong
ಅದು ಇನ್ನೂ ಇನ್ನೂ ಸಮಸ್ಯೆ ಆಗುತ್ತೆ, ಜಾಸ್ತಿ ಆಗುತ್ತೆ
anything. It is bigger ಸಮಸ್ಯೆ ಅದು.
that is the whole
ಅಂತ ಸಂದೀಪ್ ಸರ್ನ ಮಾತಾಡಿಸ್ತೀನಿ sir.
pollution ಕಮ್ಮಿ ಮಾಡುತ್ತೆ ಅಂತ ಅವ್ರು ಹೇಳ್ತಾರೆ,
ಒಂದ್ ಸೆಕೆಂಡ್ ಒಂದ್ second
ಅಲ್ಲ.
pollution ಜಾಸ್ತಿ ಆಗ್ಬಿಡುತ್ತೆ.
sir ಒಂದ್ second. Sandeep sir Sandeep sir ತಮ್ಮ ಅಭಿಪ್ರಾಯ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ಸರ್ಕಾರಕ್ಕೆ ಈ ಯೋಜನೆಗೆ ಸಂಬಂಧಪಟ್ಟಂತೆ?
ನಂದು ಹೇಳೋದು ಇಷ್ಟೇ ಮೇಡಮ್, ಈಗ ಪರಿಹಾರ ಬೇಕಾದ್ರೆ ಕಂಜೆಷನ್ಗೆ ನಾವು ಸಾರ್ವಜನಿಕ ಸಾರಿಗೆ ಮೇಲೆ, ಅಂದ್ರೆ ಜಾಸ್ತಿ ಜನರನ್ನ ಒಟ್ಟಾಗಿ ಮೇಡಮ್ ಹೇಳಿದ್ರಲ್ಲ ಆ ರೀತಿ ಟ್ರಾನ್ಸ್ಪೋರ್ಟ್ ಮಾಡುವ ಯಾವುದೇ ಪ್ರಸ್ತಾವ ಮಾಡ್ಬೇಕು.
ಹಾ ಓಕೆ ಹಾ
ಅದ್ರಲ್ಲಿ ನಾವು ಒಂದ್ ಒಂದ್ ಸಣ್ಣ ಉದಾಹರಣೆ ಕೊಡ್ತೀವಿ.
ಹಾ
ಈಗ ನಲವತ್ ಸಾವಿರ ಕೋಟಿ ಟನಲ್ಗೆ ಹಾಕಕ್ ಹೊರಟಿದ್ರೆ ಅಷ್ಟೇ ದುಡ್ಡಲ್ಲಿ ನೀವು ಬಸ್ಗಳಿಗೆ ಖರ್ಚು ಮಾಡಿದ್ರೆ ಎಷ್ಟು ಬರ್ಬೋದು ಗೊತ್ತಾ?
ಹಾ ಹ್ಮ್ ಹ್ಮ್
ಬಸ್ಗಳು ಹತ್ತು ಲಕ್ಷ ಬಸ್ ಹಾಕ್ಬೋದು ನಮ್ ನಗರದಲ್ಲಿ. ನಮ್ಮ ಹತ್ರ ಇರೋದು ಆರು
ಓಕೆ
ಸಿಕ್ಸ್ ತೌಸಂಡ್ ಆರ್ ಸಾವಿರ. ನೀವು ಲಕ್ಸುರಿ ಬಸ್ಗಳನ್ನೇ ಹಾಕ್ಬೋದು ಒಂದ್ ಲಕ್ಷ.
ಹಾ
ಅದನ್ನ ಹಾಕ್ಬಿಟ್ರೆ ಯಾರು ರಸ್ತೆಯಲ್ಲಿ ಗಾಡಿ ತಗೊಂಡು ಇಳಿಯಲ್ಲ.
ಓಕೆ
ಅಷ್ಟೇ ಇರೋದು. ನಲ್ವತ್ ಸಾವಿರ ಕೋಟಿಲಿ ಏನೇನ್ ಮಾಡ್ಬೋದು ನಮ್ ನಗರಕ್ಕೆ?
ಹಾ
ಬಸ್ಗಳೇ ಅಷ್ಟ್ ಮಾಡ್ಬೋದು. ಆ ಮೆಟ್ರೋದು ಇನ್ನೂ ಸ್ವಲ್ಪ ಒಳ್ಳೆ ಗ್ರಿಡ್ ಮಾಡ್ಬೋದು. ನೋಡಿ, ನಮ್ ನಗರದಲ್ಲಿರೋ ಮೆಟ್ರೋ ನೆಟ್ವರ್ಕ್ ಒಳ್ಳೆ ಪ್ಲಾನ್ ಅಲ್ಲ. ಯಾಕಂದ್ರೆ ನಮ್ಮ ಹತ್ರ
ಎಸ್
ಖಂಡಿತ.
ಆ, ಯೋಜಿತ ಅಭಿವೃದ್ಧಿನೇ ಇಲ್ಲ, ಮಾಸ್ಟರ್ ಪ್ಲಾನೇ ಇಲ್ಲ. ನೀವು ಟೋಕಿಯೋಗ್ ಹೋದ್ರೆ ನಾಲ್ಕ್ ಸಾವಿರ ಕಿಲೋಮೀಟರ್ ಇದೆ ಮೆಟ್ರೋದೆ.
ಹ್ಮ್
ನಮ್ಮ ನಗರದಲ್ಲಿ ಇರೋದು ನೂರ್ ಕಿಲೋಮೀಟರ್.
ಓಕೆ
ಎಷ್ಟೋ ಡೆವಲಪ್ ಮಾಡ್ಬೋದು, ಅದನ್ನ ಮಾಡ್ತಾ ಇಲ್ಲ ನಾವು.
ಎಸ್
ಇದನ್ನೆಲ್ಲ ಅರ್ಥ.
ಮೋಸ್ಟ್ಲಿ ಮೋಸ್ಟ್ಲಿ ಸರ್ಕಾರ ಇದ್ರ ಬಗ್ಗೆ ಒಂದ್ ಸ್ವಲ್ಪ ಗಮನ ಹರಿಸ್ಬೇಕು ಅಂತ ಕೇಳ್ತಾ ಇದ್ದೀರಿ. ಎಸ್ ಸರ್, ಸಂದೀಪ್ ಸರ್ ಇಷ್ಟೊತ್ತು ನಮ್ಮ ಜೊತೆಗೆ ಜಾಯಿನ್ ಆಗಿ ಮಾತನಾಡಿದಕ್ಕಾಗಿ ಧನ್ಯವಾದಗಳು. ಹಾಗೆ Katyayini madam, Vijay sir, Madhusudan sir ಎಲ್ಲರಿಗೂ ಕೂಡ ಧನ್ಯವಾದಗಳು. ರಘು ಸರ್ ಕೂಡ ಜಾಯಿನ್ ಆಗಿದ್ರು. ರಘು ಸರ್ ತಮಗೂ ಕೂಡ ಧನ್ಯವಾದಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ. ಓವರ್ ಆಲ್ ಈ ಸುರಂಗ ರಸ್ತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರ ವಿರೋಧದ ಚರ್ಚೆಗಳಾಗ್ತಾ ಇದೆ. ಏನಾದ್ರೂ ಮಾಡಿ ಸಾರ್ವಜನಿಕವಾಗಿ ಟ್ರಾಫಿಕ್ ಕಿರಿಕಿರಿಯನ್ನ ತಪ್ಪಿಸಲೇಬೇಕು ಅಂತ D C M D K Shivakumar ಅವರು ಸುರಂಗ ರಸ್ತೆ ನಿರ್ಮಾಣ ಮಾಡ್ತೀವಿ ಅಂತ ಹೊರಟಿದ್ದಾರೆ. ನಿರ್ಮಾಣ ಮಾಡೋದಕ್ಕೆ ಹೊರಟಿದ್ದು ತಪ್ಪಲ್ಲ, ಅದನ್ನ ಹೇಗೆ ನಿರ್ಮಾಣ ಮಾಡ್ತೀರಿ, ಹೇಗೆ ಇಂಪ್ಲಿಮೆಂಟ್ ಮಾಡ್ತೀರಿ, ಅದು ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆ ಸಾಧಕ ಬಾಧಕಗಳ ಬಗ್ಗೆ ಮತ್ತೊಂದು ಸಾರಿ ದಯವಿಟ್ಟು ಚರ್ಚೆ ಮಾಡಿ ಅಂತ ಸಾರ್ವಜನಿಕರು ಕೇಳ್ತಿದ್ದಾರೆ.